ಆ ನೆನಪುಗಳು ಮಾತ್ರ ಅವು ಇನ್ನೂ ಒಂದು ಚೂರು ಕಡಿಮೆ ಆಗಿಲ್ಲ ಜನಕ್ಕೆ.
ಇಲ್ಲ, ಹೆಂಗ್ ಕಮ್ಮಿ ಆಗುತ್ತೆ ಅದು? 4 ವರ್ಷ ಅಲ್ಲ, ಎಷ್ಟೇ ವರ್ಷಗಳಾದ್ರೂ ಏನಂತೀವಿ, ಒಂದು ವ್ಯಕ್ತಿತ್ವದ ಒಂದು ಇದಿದೆಯಲ್ಲ, ಅದು ಯಾವಾಗಲೂ ಕಮ್ಮಿ ಆಗಲ್ಲ. ಯಾಕಂದ್ರೆ ಆ ಥರ ಒಂದು ಹೆಸರು ಅಲ್ಲ, ಹೆಸರು ಅನ್ನೋದಕ್ಕಿಂತ ಆ ಥರ ಒಂದು ಮನುಷ್ಯ, ಒಂದು ಹ್ಯೂಮನ್ ಹಂಗಾಗಕ್ಕೆ ಒಂದು ಅಪರೂಪ ಬೇಕಾದ್ರೆ ಕೆಲವು ವ್ಯಕ್ತಿಗಳಿಗೆ ಹಂಗೆ ಬರೋದು. ನೋಡಿ, ಅಪ್ಪಾಜಿ, ಅಪ್ಪು, ಆ ಥರ ವ್ಯಕ್ತಿಗಳಿಗೆ ಆ ಥರ ಆಗೋದು. ಸೊ ಅದು ಯಾವಾಗ ನಾವು ಏನು ಹೇಳೋಕ್ಕೆ ಆಗಲ್ಲ ಅದ್ರ ಬಗ್ಗೆ. ಏನು ಹೇಳಿದ್ರೆ ಕಮ್ಮಿನೇ.
ಅಪ್ಪಾಜಿ ಅವ್ರನ್ನ ಈ ಜನ ಇನ್ನೂ ಆರಾಧಿಸ್ತಾರೆ, ತಂದೆಗೆ ತಕ್ಕ ಮಗ.
100% no doubt about it.
Shivanna, ಸಾಮಾನ್ಯವಾಗಿ ನೀವು ನೋಡ್ತಾ ಇರ್ತೀವಿ, ಎಲ್ಲೂ ಕೂಡ ನೀವು ಅಪ್ಪು ಅವ್ರಿಗೆ ಇಲ್ಲ ಅಂತ ಎಲ್ಲೂ ಬಳಸಲ್ಲ. ಯಾಕಂದ್ರೆ ಎಷ್ಟೋ
ನಾವು ಏನು ಗೊತ್ತಾ, ಇಲ್ಲ ಅಂತ ಅನ್ಕೊಂಬಿಟ್ರೆ ಕಷ್ಟ. ಏನಂದರೆ ಅವಾಗ ಏನಾಗ್ತೀವಿ, ಕಂಪ್ಲೀಟಾಗಿ ನಾವು ಏನೋ ನಮ್ಮ ಕಂಪ್ಲೀಟ್ ನಾವು ಅವ್ರನ್ನ ದೂರ ತಳ್ದಂಗೆ ಆಗುತ್ತೆ. ನಾವು ಅವ್ನ ನೆನಪಲ್ಲಿ ಬಾಳಬೇಕು, ಆ ನೆನಪನ್ನ ಮನಸ್ಸಲ್ಲಿ ಇಟ್ಕೋಬೇಕು. ನಾವೇನು ಮಾಡಬೇಕು, ಎಷ್ಟು ಪ್ರಯತ್ನ ಆಗುತ್ತೋ ಅಪ್ಪು ನಮ್ಮಲ್ಲಿ ತೋರ್ಸೋಕೆ ಪ್ರಯತ್ನ ಪಡಬೇಕು.
ಅಭಿಮಾನಿಗಳು ಏನ್ ಮಾಡಿದ್ರು, 4 ವರ್ಷ ಆದ್ರೂ ಕೂಡ ಅವ್ರ ಮೇಲಿನ ಪ್ರೀತಿ ಕಮ್ಮಿ ಆಗಲಿ, ಎಷ್ಟು ವರ್ಷ ಆದ್ರೂ.
ಇಲ್ಲ, ಅದು ಅದು ಹೇಳಿ ಅದು ಮಾತಾಡೋಕ್ಕೆ ಆಗಲ್ಲಮ್ಮ, ಅದ್ರ ಬಗ್ಗೆ ಹೇಳಂಗಿಲ್ಲ. ಯಾಕಂದರೆ ಆ ಪ್ರೀತಿ ಯಾವಾಗಲೂ ಹಂಗಿದೆ, ಸ್ಟ್ರಾಂಗ್ ಬೌಂಡೇಜ್ ಇದೆ ಆ ಥರ. ಯಾಕೆ ಅವ್ನ ನಡವಳಿಕೆ ನಂಗೆ ಅವ್ನ ವೀಡಿಯೋಸ್ ನೋಡ್ತಾ ಇದ್ರೆ ನಿಮಗೆ ಅನ್ಸುತ್ತೆ, ಅವ್ನ ಮಾತುಗಳು ಆಡು ಏನೋ ಗೊತ್ತಿದ್ದು ಮಾತಾಡ್ಬಿಟ್ಟು ಹೋದ್ನೋ ಅಂತ ಅನ್ಸುತ್ತೆ ಅನ್ಸುತ್ತೆ.
ಈ ಥರ ದಿನಗಳ ಅಂತ ಬಂದಾಗ ನೀವಿಬ್ರು ಜೊತೆಗಿನ ಒಂದಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇರುತ್ತೆ. ಕೆಲವೊಂದ್ಸರಿ ಒಂದು ಹೊಸ ಕಾರ್ ತಗೊಂಡಾಗ ಹಣ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಫಸ್ಟ್ ಕರ್ಕೊ ಬರ್ತಾ ಇದ್ದು ಮಾತಾಡ್ತಿರ್ತಾ ಇದ್ದೆ.
<laughs> ಇಲ್ಲ, ಅದು ಯಾವಾಗಲೂ ಯಾವಾಗಲೂ ಇರುತ್ತಮ್ಮ. ಯಾಕಂದ್ರೆ ಅಪ್ಪು ಬಗ್ಗೆ ನಾವು ಏನು ಪ್ರತಿ ಅವ್ರ ಬಗ್ಗೆ, ಅಪ್ಪಾಜಿ ಬಗ್ಗೆ ಮಾತಾಡೋ ದಿವಸನೇ ಇಲ್ಲ. ಅಟ್ಲೀಸ್ಟ್ ಒಂದ್ಸತಿ ಅವ್ರು ಜ್ಞಾಪಿಸ್ಕೊತಾ ಇರ್ತೀವಿ. ಈ 4 ವರ್ಷ ಅಂತಲ್ಲ, ಅವ್ನು ಇರ್ಬೇಕಾದ್ರೂ ಹಂಗೇನೆ, ಇವಾಗ ನಾವು ಇಲ್ಲ ಅಂತ ಅನ್ಕೊಳ್ಳಲ್ಲ. ಸೊ ಅದಕ್ಕೆ ನನಗೆ ಇಲ್ಲ ಅಂತ ಅನ್ಕೊಳ್ಳಲ್ಲ, ಅವ್ನು ಇದಾನೆ ಅಂತ ಅನ್ಸ್ಕೊಂಡೆ ಮಾತಾಡ್ತಿರ್ತೀವಿ ಅಷ್ಟೇ ನಾವು.
ಸಮಾಜಮುಖಿ ಸೇವೆಗಳ ಮುಖಾಂತರ ಅಪ್ಪು ಸರ್ ವ್ಯಕ್ತಿತ್ವನ ಅನಾವರಣ ಮಾಡ್ತಾವ್ರೆ ಅವರ ಅಭಿಮಾನಿಗಳು.
ಇಲ್ಲ, 100 ಯಾಕಂದರೆ ಅಮ್ಮ ನಮಗೆಲ್ಲ ಗೊತ್ತಿರೋದು ಅಷ್ಟೇ, ನಮಗೆ ಗೊತ್ತಿರೋದು, ಇನ್ನೇನು ಗೊತ್ತಿಲ್ಲ. ನಾವು ಏನು ಮಾಡ್ಬೇಕಂತಿದ್ದೀವೋ ನಾವು ಅದು ಮಾಡ್ತಾ ಇರ್ತೀವಿ ಅಷ್ಟೇ, ಯಾರಿಗೂ ಗೊತ್ತಾಗಲ್ಲ ಅದು ಅಷ್ಟೇ. ವಿ ಹೆಲ್ಪಿಂಗ್ ನೇಚರ್ ಅವರಿಂದ ಬಂದಿದ್ದು, ದೊಡ್ಡವರಿಂದ ಬಂದಿದ್ದು, ಅಪ್ಪಾಜಿಯಿಂದ ಬಂದಿದ್ದು, ಅದು ಕಂಟಿನ್ಯೂ ಆಗ್ತಿದೆ ಅಷ್ಟೇ.
ಶಿವಣ್ಣ, ತಮ್ಮನನ್ನ ಇವತ್ತು ಒಬ್ರು ಹೇಳ್ತಾ ಇದ್ರು, ನಾವು ದೇವ್ರ ಕೈ ಮುಗಿಯಲ್ಲ, ಕೈ ಮುಗಿತೀವಿ, ಅವರೇ ನಮ್ಮ ಮನೆ ದೇವರು ಅಂತ ಮಾತಾಡ್ತಿದ್ರು. ನೀವು ಅಣ್ಣನ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ಪ್ರೀತಿಗೆ?
ಇಲ್ಲ, ಪ್ರೀತಿ ಏನೇ ಅಮ್ಮ ಅವ್ರದ್ದು ಅದಕ್ಕೆ ಅಪ್ಪಾಜಿನ ಅಭಿಮಾನಿಗಳು ದೇವ್ರು ಅಂತಾರೆ. ಇವಾಗ ದೇವ್ರು ಅಂದ್ರೆ ಯಾರು? ಅವ್ರು ನಮ್ಮನ್ನ ದೇವ್ರು ಅಂತ ಕರೀತಾರೆ, ಅಪ್ಪನ ದೇವ್ರು ಅಂತ ಕರೀತಾರೆ, ನಾವು ಅವ್ರನ್ನ ದೇವ್ರು ಅಂತ ಕರಿತೀವಿ ಅಷ್ಟೇ. ಅದು ಅಪ್ಪಾಜಿ ಅವತ್ತೇ ಹೇಳ್ಬಿಟ್ರು, ಅಭಿಮಾನಿಗಳೇ ದೇವ್ರು ಅಂತ. ಅವ್ರು ಯಾವ ಬಾಯಿಂದ ಹೇಳಿದ್ರು ಗೊತ್ತಿಲ್ಲ, ಆ ಮಾತು ನಿಜವಾದ ಸತ್ಯನೇ ಅದು.
ಶಿವಣ್ಣ, ಈಗ AI ವಿಡಿಯೋಗಳನ್ನ ನೋಡಿದಾಗ ಇವ್ರು ಯಾಕೆ ಅಂದ್ರೆ ಒಂದು ಸಿನಿಮಾ ಮಾಡಬಾರ್ದಾಗಿತ್ತು ಅಂತ ಅನ್ಸುತ್ತೆ. ಅಣ್ಣ ತಮ್ಮಂದ್ರು ಸ್ಟೋರಿ ಇರೋಂಥದ್ದೇ ಜೊತೆಗೆ ಇದ್ದಾಗಲೇ ಮಾಡ್ಬೇಕಾಗಿತ್ತು ಅಂತ ತುಂಬಾ ಅನ್ಸುತ್ತೆ ಶಿವಣ್ಣ.
<laughs> ಆ್ಯಕ್ಚುಲಾಗಿ ಅದು ಆಕೆ ಮಾತುಕತೆ ನಡೀತಾ ಇತ್ತು, ಅದೇನೋ ಅದು ಲಾಸ್ಟ್ವರೆಗೂ ಆಗ್ಲೇ ಇಲ್ಲ.
ಈಗೇನಾದ್ರೂ AI ಮೂಲಕ ಏನಾದ್ರೂ ಮಾಡುವಂತ ಪ್ರಯತ್ನಗಳು ಏನಾದ್ರು?
ಇನ್ನು ಏನೋ ಆ ಥರ ಒಂದು ಐಡಿಯಾ ಕೊಟ್ಟರೆ, ಯಾರು ಐಡಿಯಾ ಕೊಟ್ಟರೆ ಅದು ಯೋಚನೆ ಮಾಡೋಣ. ಯಾಕಂದ್ರೆ ಅಚ್ಚುಕಟ್ಟಾಗಿ ಬರ್ಬೇಕು, ಅದು ಆರ್ಟಿಫಿಷಿಯಲ್ ಅಂತ ಅನ್ಸ್ಬಾರ್ದು.